ಬಂದಿದೆ. ಯಾರನ್ನ ಮುಂದಿನ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡ್ಕೋಬೇಕು ಅನ್ನುವ ಒಂದು ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದ್ರೆ ನಾವ್ಯಾರು ಊಹೆ ಮಾಡಿರ್ಲಿಲ್ಲ. ಡಾಕ್ಟರ್ ಮಂಜುನಾಥ್ ಅವರು ರಾಜಕಾರಣಿ ಅಲ್ಲ. ಅವರ ಸರ್ವಿಸ್ನಲ್ಲಿ ಅವರೊಬ್ಬ ಡಾಕ್ಟರ್ ಆಗಿ, ಒಬ್ಬ ಡಾಕ್ಟರ್ ಕೂಡ ಸಮಾಜ ಸೇವೆನ ಹೆಂಗ್ ಮಾಡಬಹುದು ಅಂತೇಳಿ ಅವರು ಜಯದೇವ ಹೃದಯ ರೋಗ ಆಸ್ಪತ್ರೆಯ ನಿರ್ದೇಶಕರಾಗಿ ಇಡೀ ದೇಶಕ್ಕೆ ಮಾದರಿಯಾಗಿ ಅವರು ನಮಗೆ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ದೂರದೃಷ್ಟಿ, ಅವರು ಒಬ್ಬ ವೈದ್ಯರಾಗಿ ಮಾಡಿರ್ತಕ್ಕಂಥ ಕೆಲಸವನ್ನ ಅಮೆರಿಕದ ಅಧ್ಯಕ್ಷ ಆಗಿದ್ದಂಥ ಒಬಾಮಾರವರು ಒಪ್ಕೋತಾರೆ. ಒಬಾಮಾ ಹೆಲ್ತ್ ಕೇರ್ ಅಲ್ಲಿ ಇವರ ವಿಚಾರವನ್ನ ಅಳವಡಿಸ್ಕೋತಾರೆ ಅಂತ ಅಂದ್ರೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ನಾಳೆ ನಾನು ಎಂ ಪಿ ನಿಂತ್ಕೋತೀನಿ, ನನಗೇನೋ ಅಧಿಕಾರ ಬೇಕು ಅಂತೇಳಿ ಮುಖವಾಡ ಹಾಕೊಂಡು ಬಡವ್ರ ಕೆಲಸ ಮಾಡಲಿಲ್ಲ. ಅವರು ಪ್ರಾಮಾಣಿಕವಾಗಿ ಒಂದು ಹಳ್ಳಿಗಾಡಿನಿಂದ ಬಂದು ಜನಸೇವೆಯನ್ನು ಹೀಗೆ ಮಾಡಬಹುದು, ನಾವು ಬಡವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನು ಒಬ್ಬ ಪ್ರಾಮಾಣಿಕ ಒಬ್ಬ ಡಾಕ್ಟರ್ ಆಗಿ ಅವರು ನಮ್ಮ ಮಾಡಿ ನಮಗೆ ಒಂದು ಆದರ್ಶವಾಗಿ ನಮ್ಮ ಮುಂದೆ ನಿಂತಿದ್ದಾರೆ. ಬಂಧುಗಳೇ, ಇವರು ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ನ ಸಂಯುಕ್ತ ಅಭ್ಯರ್ಥಿ ಇವತ್ತು. ಡಾಕ್ಟರ್ ಮಂಜುನಾಥ್ ಅವರ ಕ್ಯಾರಿಯರ್, ಅವ್ರನ್ನ ಎಲ್ಲ ಅವರ ಏನೋ ಅವರ ಸರ್ವಿಸ್ ಅನ್ನು ನೋಡಿದಾಗ ಅವ್ರದ್ದು ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ, ಮಂಜುನಾಥ್ ಅವರ ಬಗ್ಗೆ ಯಾವುದೇ ಆಪಾದನೆ ಮಾಡೋಕೆ ಯಾವುದೇ ರೀತಿಯ ವಿಚಾರ ಇಲ್ಲದೆ ಇರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಅಭ್ಯರ್ಥಿಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಇವತ್ತು ಕಣಕ್ಕಿಳಿಸಿದೆ. ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಮಾನ್ಯ ಡಿ ಕೆ ಸುರೇಶ್ ಅವರು ಮೂರು ಬಾರಿ ಸಂಸದರಾಗಿರ್ತಕ್ಕಂಥವ್ರು, ನಾಲ್ಕನೇ ಬಾರಿ ಸಂಸದರಾಗಲಿಕ್ಕೆ ಹೊರಟಿರ್ತಕ್ಕಂಥವ್ರು. ಬಂಧುಗಳೇ, ಡಿ ಕೆ ಸುರೇಶ್ ಅವರ ಅವರ ಹಿರಿಮೆ, ಅವ್ರು ಮಾಡಿರ್ತಕ್ಕಂಥ ಘನಂದಾರಿ ಕೆಲಸ ನೋಡಿ ಈ ಜಿಲ್ಲೆಯ ಜನ ಅವ್ರನ್ನ ಎಂ ಪಿ ಮಾಡಲಿಲ್ಲ. ನಮ್ಮ ದೌರ್ಬಲ್ಯದಿಂದ ಅವರು ಮೂರು ಸಾರಿ ಎಂ ಪಿ ಆಗಿದ್ದಾರೆ. ಒಂದ್ ಸಾರಿ ನಾನ್ ಸಹಾಯ ಮಾಡಿದ್ದೀನಿ, ಎರಡು ಸಾರಿ ಎಂ ಪಿ ಆಗ್ಲಿಕ್ಕೆ ನನ್ನ ಸಹಾಯದಿಂದ ಎಂ ಪಿ ಆಗಿದ್ದಾರೆ. ಮತ್ತೊಂದ್ ಸಾರಿ ಜೆಡಿಎಸ್ ನವರು ಮೊನ್ನೆ ಕಳೆದ ಚುನಾವಣೆಯಲ್ಲಿ ಇವ್ರು ಸಹಾಯ ಮಾಡಿ ಇವ್ರ ಆಶೀರ್ವಾದದಿಂದ ಎಂ ಪಿ ಆಗಿರೋದು. ಅವ್ರೇನೋ ಬಹಳ ಸಮಾಜ ಸೇವೆ ಮಾಡಿಬಿಟ್ಟಿದ್ದಾರೆ, ಅವ್ರು ಮಾಡಿರ್ತಕ್ಕಂಥ ಗರಂದಾರಿ ಕೆಲಸ ನೆನೆಸ್ಕೊಂಡು ಅವ್ರನ್ನ ಎಂ ಪಿ ಮಾಡಲಿಲ್ಲ. ರಾಜಕಾರಣದ ಆಕಸ್ಮಿಕ ಘಟನೆಗಳಿಂದ ಅವರು ಇವತ್ತು ಎಂ ಪಿ ಆಗಿದ್ದಾರೆ. ನಾಲ್ಕನೇ ಬಾರಿ ಎಂ ಪಿ ಆಗ್ಲಿಕ್ಕೆ ಹೊರಟಿದ್ದಾರೆ. ಆಗ್ಲಿ, ಆದ್ರೆ ಎರಡು ಚರ್ಚೆ ಮಾಡ್ಬೇಕಲ್ಲ. ಯಾರು ಉತ್ತಮರು, ಯಾರು ಇವತ್ತು ಯಾರನ್ನ ಎಂ ಪಿ ಮಾಡ್ಕೋಬೇಕು? ನಾವು ಜಿಲ್ಲೆಯ ಜನ ಗುಲಾಮ್ರ, ನಾವು ನಮ್ಗೆ ಸ್ವಾಭಿಮಾನ ಇದೆ. ಇವತ್ತೊಬ್ಬ ಪ್ರಾಮಾಣಿಕವಾದಂತ ಅಭ್ಯರ್ಥಿ ನಮ್ಮ ಕಣ್ಮುಂದೆ ಇದ್ದಾರೆ. ನಾವು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಎಂ ಪಿ ಮಾಡ್ಕೋತೀವಿ ಅಂತ ಘಂಟಾಘೋಷವಾಗಿ ನಾವು ಇವತ್ತು ಸಭೆಯಲ್ಲಿ ಹೇಳ್ತಾ ಇದ್ದೀವಿ.
ನಮಗೆ ಒಂದು ನೋವಿದೆ, ಕನಕಪುರ ಗಂಡು ಮೆಟ್ಟಿದ ನೆಲ. ಆದ್ರೆ ಕನಕಪುರದ ಕಳಂಕವನ್ನ ಕಳಿಬೇಕಾದ್ರೆ ಡಿ ಕೆ ಶಿವಕುಮಾರ್ ಸುರೇಶ್ ಅವರು ಸ್ಪರ್ಧೆಯಿಂದ ನಿವೃತ್ತಿ ಆಗ್ಬೇಕು ಅಂತೇಳಿ ಬಹಳಷ್ಟು ಜನ ಹಿರಿಯರು, ಅದರಲ್ಲೂ ಯಡಿಯೂರಪ್ಪನವರು ಭಾಷಣದಲ್ಲಿ ಹೇಳಿದ್ರು, ಡಿ ಕೆ ಸುರೇಶ್ ಅವರೇ ಒಳ್ಳೆ ಅಭ್ಯರ್ಥಿ ಇವತ್ತು ಸ್ಪರ್ಧೆ ಮಾಡಿದ್ದಾರೆ, ಮಂಜುನಾಥ್ ಅವ್ರಿಗೆ ಬಿಟ್ಕೊಟ್ಬಿಡಿ, ನೀವ್ ಹೆಂಗಿದ್ರು ಚುನಾವಣೆಯಲ್ಲಿ ಗೆಲ್ಲಲ್ಲ, ನೀವು ನಿವೃತ್ತಿ ಆಗ್ಬೇಕು ಅಂತೇಳಿ ಯಡಿಯೂರಪ್ಪನವರು ಮೊನ್ನೆ ರಾಮನಗರದಲ್ಲಿ ನಾಮಿನೇಷನ್ ಆಗುವಾಗ ಹೇಳಿದ್ದಾರೆ. ಯಾಕಂದ್ರೆ ಸ್ಪರ್ಧೆ ಮಾಡುವಾಗ ಯೋಚನೆ ಮಾಡಬೇಕು, ನಮ್ಮ ಯೋಗ್ಯತೆ ಏನು, ನಾವು ಬೆಳೆದು ಬಂದ ದಾರಿ ಏನು, ನಿಜವಾಗ್ಲೂ ನಾವು ಅದ ಆ ಹುದ್ದೆಗೆ ಅರ್ಹರೇ ಅಥವಾ ನಮ್ಮ ವಿರೋಧಿ ನಮಗಿಂತ ಬಲಶಾಲಿನ, ಅವ್ರಿಗೆ ಜನ ಯಾಕೆ ಒಪ್ತಾರೆ, ನಮ್ಮನ್ನ ಯಾಕೆ ಒಪ್ಪಲ್ಲ ಅಂತೇಳಿ. ಬಂಧುಗಳೇ, ಇವತ್ತು ಚನ್ನಪಟ್ಟಣದಲ್ಲಿ D K Shivakumar D K Suresh ಅವ್ರು ಏನ್ ಮಾಡ್ತಾವ್ರೆ ಅಂದ್ರೆ, ಅಲ್ಲಿ ಇವ್ರಿಗೆ ಯಾವುದೇ ರೀತಿಯ ಬೆಂಬಲ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಅಲ್ಲಿ ಹದಿನಾಲ್ಕು ಸಾವಿರ ಓಟ್ ತಗೊಂಡಿತ್ತು, ನಾವು ಕುಮಾರಸ್ವಾಮಿ ಅವರು ಫೈಟ್ ಮಾಡಿ ಈಕ್ವಲ್ ಶೇರ್ ತಗೊಂಡಿದ್ದು. ಸುಮಾರು ಎರಡು ಲಕ್ಷ ಓಟಲ್ಲಿ ಕಾಂಗ್ರೆಸ್ ಬಿದ್ದದ್ದು ಬರೀ ಹದಿನಾಲ್ಕು ಸಾವಿರ ಮಾತ್ರ. ಆದ್ರೆ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ದುಡ್ಡನ್ನ ಒಳೆ ಹರಿಸ್ತಾ ಇದ್ದಾರೆ. ದುಡ್ಡು ನೀನ್ ಬಾ, ಒಂದು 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 ಬಾವುಟ ಹಾಕ್ತೀನಿ ಕಾಂಗ್ರೆಸ್ ಒಂದು, ನಿನ್ಗೊಂದ್ ಲಕ್ಷ ಕೊಡ್ತೀನಿ, ನೀನ್ ಬಾ ಒಂದ್ ಲಕ್ಷ ಕೊಡ್ತೀನಿ, ಎಲ್ಲರೂ ದುಡ್ಡಿಂದ ಖರೀದಿ ಮಾಡಿಕೊಂಡು ಬಿಟ್ಟಿದ್ದಾರೆ. ನಾನು ಹೇಳೋದು, ಇವ್ರಿಗೆ ಇಷ್ಟು ದುಡ್ಡಿನಿಂದ ಎಲ್ಲನೂ ಗೆಲ್ತೀನಿ ಅನ್ನೋ ವ್ಯಾಮೋಹ ಯಾಕೆ ಇವ್ರಿಗೆ ಯಾಕೆ ಬಂತು? ಸಾಮಾಜಿಕ ಕಳಕಳಿ ಎಲ್ಲೋ ಐತಿ ಇವ್ರಿಗೆ. ಡಿ ಕೆ ಶಿವಕುಮಾರ್ ಮಾತು ಹೇಳಿದ್ರೆ ಒಂದ್ ಹೇಳ್ತಾರೆ ಯಾವಾಗ್ಲೂ, ಸಾಕ್ಷಿ ಗುಡ್ಡೆ ಸಾಕ್ಷಿ ಗುಡ್ಡೆ ಅಂತ. ಅವ್ರ ಮಾತು ಭಾಷಣ ಕೇಳಿದ್ದೀನಿ ನಾನು ಬಹಳ ವರ್ಷಗಳಿಂದ. ನಾನು ಕೇಳ್ತೀನಿ ಡಿ ಕೆ ಶಿವಕುಮಾರ್ ಅವರೇ, ನೀವು ಕಾವೇರಿ ವಿಚಾರವನ್ನ ಎತ್ಕೊಂಡು, ಕಾವೇರಿ ಅಂದ್ರೆ ನಮ್ಗೊಂದು ಭಾವನಾತ್ಮಕವಾದಂತ ವಿಚಾರ, ಕಾವೇರಿ ನೀರು ಕುಡಿದು ಬದುಕ್ತಕ್ಕಂಥವ್ರು ನಾವು. ನೀವು ಮೇಕೆದಾಟು ಪಾದಯಾತ್ರೆ ಮಾಡಿದ್ರಲ್ಲ, ನೀವೇನ್ ಹೇಳಿದ್ರಿ? ನನಗೆ ಪೆನ್ನು ಪೇಪರ್ ಕೊಡಿ, ನಾನು ನಿಮ್ಮ ಭವಿಷ್ಯವನ್ನೇ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರಿ. ಏನ್ ಭವಿಷ್ಯ ಬದಲಾವಣೆ ಮಾಡಿದ್ರಿ? ಗೆಲ್ದ್ರಿ, ಸುಳ್ಳು ಹೇಳಿದ್ರಿ, ಭರವಸೆ ಕೊಟ್ರಿ, ಸರ್ಕಾರ ಬಂತು. ದೇವೇಗೌಡರು ಹೇಳ್ದಂಗೆ ಜೆ ಸಿ ಬಿ ತಗೊಂಡು ಬೆಂಗಳೂರು ಬಗಿತಾ ಇದ್ದೀರಾ? ಆ ನಾವೆಲ್ಲ ನೀರಿಲ್ಲ ನೀರಿಲ್ಲ ಅಂತೇಳಿ ಈ ಜಿಲ್ಲೆಯಲ್ಲಿ ಒಂದು ದಿವಸ ಅಣ್ಣ ತಮ್ಮಂದಿರು, ಒಂದು ದಿವಸ ಒಂದು ದಿವಸ ನೀವು ಒಂದೊಂದು ತಾಲೂಕು ಬಂದು ನಮ್ಮ ನೀರಿನ ಸಮಸ್ಯೆ ಏನು, ನಿಮ್ಮೂರ್ ಕೆರೆ ತುಂಬಿದಾವೆ, ನಿಮ್ಮೂರ್ ಕೆರೆಗೆ ನೀರು ತುಂಬಿಸ್ಬೇಕು, ನೀವು ನೀರಾವರಿ ಮಂತ್ರಿ ಸ್ವಾಮಿ ಡಿ ಕೆ ಶಿವಕುಮಾರ್ ಅವರೇ, ನೀವು ನೀರಾವರಿ ಮಂತ್ರಿ, ಬರೀ ನೀರಾವರಿ ಮಂತ್ರಿಗೆ ಕೆರೆ ಕಟ್ಟೆ ತುಂಬಿಸ್ತಕ್ಕಂಥ ಒಂದೇ ಒಂದು ಮೀಟಿಂಗ್ ನ ನೀವು ನಮ್ಮ ಜಿಲ್ಲೆಯಲ್ಲಿ ಯಾವತ್ತೂ ಮಾಡ್ಲಿಲ್ಲ. ನಮ್ಮ ತಾಲೂಕಲ್ಲಿ ಇವತ್ತು ಅಂತರ್ಜಲ ಕುಸಿತೋಗಿದೆ, ನಮ್ ಜಿ- ನಮ್ಮ ಜಿಲ್ಲೆಯಲ್ಲಿ ಇವತ್ತು ಬರಡು ಭೂಮಿ ಆಗ್ತಾ ಇದೆ, ನಮ್ಮ ಜಿಲ್ಲೆ ರೈತರ ಸಂಕಷ್ಟ ಕೇಳಕ್ ಆಗ್ತಾ ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ವಿದ್ಯುತ್ ಸಮಸ್ಯೆ ರೈತರು ಕಾಡ್ತಾ ಇದೆ. ಆದ್ರೆ ನೀವೇನ್ ಮಾಡಿದ್ರಿ? ಗೆದ್ದ ಮೇಲೆ ಜಿಲ್ಲೆನ ಬಿಟ್ಬಿಟ್ಟು ಬೆಂಗಳೂರು ಸೇರ್ಕೊಂಡ್ರಿ. ಚುನಾವಣೆ ಬಂತು, ಇವತ್ತು ಅಣ್ಣ ತಮ್ಮದಿರಿಬ್ರುವೆ ಯಾರ್ಯಾರನ್ನು ಪರ್ಚೇಸ್ ಮಾಡ್ಬೋದು, ಯಾವ್ಯಾವ ತಾಲೂಕಲ್ಲಿ ಏನೇನು ವೀಕ್ನೆಸ್ ಇದೆ, ರಾಜಕೀಯವಾಗಿ ಹೆಂಗ್ ನಾವು ಲಾಭ ಪಡಿಬೋದು ಅಂತ ಯೋಚನೆ ಮಾಡ್ತಿದ್ದೀರಲ್ಲ. ಈ ಸಾರಿ ಯಾವುದೇ ಕಾರಣಕ್ಕೂ ಡಿ ಕೆ ಸುರೇಶ್ ಅವರು ನೂರಕ್ಕೆ ನೂರು ಭಾಗ ಈ ಚುನಾವಣೆಯಲ್ಲಿ ಗೆಲ್ಲೋದಿಲ್ಲ, ಗೆಲ್ಲೋದಿಲ್ಲ.
ರಾಮನಗರದ ನಾಲ್ಕು ಕ್ಷೇತ್ರಗಳಲ್ಲೂ ಕುಣಿಗಲ್ ಸೇರ್ಕೊಂಡು ಎಲ್ಲಾ ಕ್ಷೇತ್ರದಲ್ಲೂ ಇವತ್ತು ಬಿಜೆಪಿ ಜೆಡಿಎಸ್ನವರು ಓಟ್ ಕೇಳೋಕ್ ಮೊದಲನೇ ಜನಸಾಮಾನ್ಯರು ಇವತ್ತು ಬೀದಿಗಿಳಿದು ಡಾಕ್ಟರ್ ಮಂಜುನಾಥ್ ಅವರಿಗೆ ಓಟ್ ಕೊಡಿ, ಇವರು ನಮ್ಮ ಹೃದಯವನ್ನ ಗೆದ್ದಿದ್ದಾರೆ, ಬಡ ಬಡವರ ಜನಸಾಮಾನ್ಯರಿಗೆ ಸೇವೆ ಮಾಡಿದ್ದಾರೆ ಅಂತೇಳಿ ಜನ ಇವತ್ತು ಬೀದಿಗೆ ಬಂದು ಡಾಕ್ಟರ್ ಮಂಜುನಾಥ್ ಅವ್ರ ಪರ ಓಟ್ ಕೇಳ್ತಾ ಇದ್ದಾರೆ. ನನಗೆ ಆಶ್ಚರ್ಯ, ನಾನು ಅನ್ಕೊಂಡಿದ್ದೆ ಕನಕಪುರದಲ್ಲಿ ಯಾರೋ ಎದುರ್ಕೊಂಡು ಅವರಿಗೆ ದಬ್ಬಾಳಿಕೆ ದೌರ್ಜನ್ಯಕ್ಕೆ ಎದುರ್ಕೊಂಡು ಜನ ಆಚೆ ಬರಲ್ವೇನೋ ಅಂತೇಳಿ. ನಿಜವಾಗ್ಲೂ ಇವತ್ತು ಮೆಚ್ತಾರೆ, ನೀವೆಲ್ಲ ಆಚೆ ಬಂದಿದ್ದೀರಿ, ನಿಮ್ ಧೈರ್ಯನ ನಾನು ಮೆಚ್ತಾರೆ. ಎಷ್ಟ್ ದಿನ ಆಗಿದ್ದ ದಬ್ಬಾಳಿಕೆ, ಎಷ್ಟ್ ದಿನ ಆಗಿದ್ದ ದೌರ್ಜನ್ಯ? ಶಿವ ಶಿವಕುಮಾರ್ನ ಸುರೇಶ್ ಅವ್ರು ನಾನು ಬಹಳ ಬಲ್ಲೆ, ಮೂವತ್ತು ವರ್ಷದಿಂದ ಬಹಳ ನೋಡಿದ್ದೀನಿ ಅವ್ರನ್ನ. ಏನು ಬೆಳೆದ ಇದ್ದ ಚಿಕ್ಕಿದ್ದ ಜೊತೆಲೆ ಬೆಳ್ಕೊಂಡು ಬಂದು ನಾವು. ಆದ್ರೆ ಇವ್ರಿಗೆ ಇಷ್ಟು ದಾಹ, ಅಧಿಕಾರದ ದಾಹ, ದರ್ಪ ಯಾಕ್ ಬೇಕಿದೆಲ್ಲ? ನಾನು ಅವ್ರಿಗೊಂದು ಮಾತು ಹೇಳ್ತೀನಿ, ಡಿ ಕೆ ಸುರೇಶ್ ಅವರು ಈ ಚುನಾವಣೆಯಲ್ಲಿ ಸೋತ್ರೆ ಕನಕಪುರಕ್ಕೆ ಅಂಟಿರುವ ಕಳಂಕ ಕಳೀತದೆ, ನಿಮ್ಮನ್ನೆಲ್ಲ ಜನ ಗೌರವಿಸ್ತಾರೆ. ಬಂಧುಗಳೇ, ನೂರೆಂಟು ವಿಚಾರ ಮಾತಾಡ್ಬೋದು. ಇವತ್ತು ಒಂದ್ ಕಡೆ ಸರ್ಕಾರದ ವೈಫಲ್ಯ, ಒಂದ್ ಕಡೆ ನಮ್ ದೊಡ್ಡ ಗೌಡ್ರು ಕೊಟ್ಟಿರ್ತಕ್ಕಂಥ ಸಂದೇಶ. ಗೌಡ್ರು ಏನ್ ಸಂದೇಶ ಕೊಟ್ರು ಅಂದ್ರೆ, ಈ ದೇಶಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವವನ್ನ ಗೌಡ್ರು ಕೊನೆಗೆ ಒಪ್ಕೊಂಡ್ರು. ಅವರು ನರೇಂದ್ರ ಮೋದಿರವರು ಮಾಡಿರ್ತಕ್ಕಂಥ ಕೆಲಸವನ್ನ ಅವರೇ ಒಪ್ಕೊಂಡ್ಮೇಲೆ ನಮ್ದೇನಿದೆ, ಮನೆಗೆ ದೊಡ್ಡ ದೊಡ್ಡವರು ನಮ್ಮ ನಮ್ಮ ಯಜಮಾನರು ಅಂತ ಗೌಡ್ರು ಒಪ್ಕೊಂಡ್ಮೇಲೆ ನಾವು ನೀವು ಒಂದೇ ಕೆಲಸ ಮಾಡ್ಬೇಕಲ್ವಾ? ಹಾಗಾಗಿ ನಾವು ಪರಸ್ಪರ ರಾಜಕೀಯವಾಗಿ ಹೋರಾಟ ಮಾಡಿಕೊಂಡು ಬಂದದ್ದು ಜನಗಳ ಜನಗಳ ಬದುಕಿಗಾಗಿ, ಜನಗಳ ಸೇವೆ ಮಾಡ್ತೀವಿ ಅಂತ, ಜನಗಳಿಗೆ ಕಷ್ಟ ಸುಖದಲ್ಲಿ ಆಗ್ತೀವಿ ಅಂತ. ಆದ್ರೆ ಇವತ್ತು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಇವತ್ತು ಅದೆಲ್ಲ ಬದಿಗಿಟ್ಟು, ನಾನು ನಿನ್ನೆ ಮೊನ್ನೆ ನೋಡ್ತಾ ಇದ್ದೆ ಟಿವಿಲಿ, ಅವರು ಏಕವಚನದಲ್ಲಿ ಮಾತಾಡೋ ಶುರು ಮಾಡ್ಬಿಟ್ಟಿದ್ದಾರೆ ಶಿವಕುಮಾರ್. ಮೊದಲೆಲ್ಲ ಕುಮಾರಣ್ಣ ಅಂತ ಗೌರವ ಕೊಡ್ತಾ ಇದ್ರು, ದೇವೇಗೌಡ್ರೆ ಅಂತ ಗೌರವ ಕೊಡ್ತಾ ಇದ್ರು. ಮನುಷ್ಯನಿಗೆ ಇಷ್ಟೊಂದು ಮದನ, ಆ ಹಿರಿಯವ್ರಿಗೆ ವಿಧಾನಸೌಧದಲ್ಲಿ ಇಬ್ರು ಕೈ ಹಿಡ್ಕೊಂಡು ಕುಮಾರಸ್ವಾಮಿ ಅವ್ರ ಕೈ ಎತ್ತಿ ನಮ್ಮ ಅಣ್ಣ ಅಂತ ಹೇಳ್ದಂತ ಶಿವಕುಮಾರ್ ಇವಾಗ ಕೇವಲ ಮಾತಾಡ್ತಾರೆ. ಇವ್ರೊಂದು ಪಾಠ ಕಲಿಸ್ಬೇಕು ಬೇಡ ಅಂತೀರ ನೀವು? ಇವತ್ತು ಇದಕ್ಕೆಲ್ಲ ಈ ಜಿಲ್ಲೆಯ ಜನ ತೀರ್ಮಾನ ಮಾಡಿದ್ದಾರೆ. ಇಪ್ಪತ್ತಾರನೇ ತಾರೀಕು ಅದಕ್ಕೆ ಉತ್ತರ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿದೆ. ಬಂಧುಗಳೇ, ಒಟ್ಟು ಎಂಟು ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರದಲ್ಲಿ ಎಂಟು ಕ್ಷೇತ್ರ, ಬೆಂಗಳೂರು ನಗರದ ಮೂರು ಕ್ಷೇತ್ರಗಳು ಕಳೆದ ನಾಲ್ಕೈದು ಚುನಾವಣೆಯಿಂದಲೂ ಬಿಜೆಪಿ ಪರವಾಗಿರ್ತಕ್ಕಂಥ ಕ್ಷೇತ್ರಗಳು. Bengaluru R R Nagar, Bengaluru south, Anekal ಯಾವತ್ತೂ ಬಿಜೆಪಿ ಪರ. ಈಗ ಡಾಕ್ಟರ್ ಅಭ್ಯರ್ಥಿ ಆದ್ಮೇಲೆ ಇಡೀ ಕ್ಷೇತ್ರ ಬಿಜೆಪಿ ಮಯ ಅದು. ಈ ಐದು ಕ್ಷೇತ್ರಗಳ ಸೆಣಸಾಟ ಏನಿತ್ತಲ್ಲ, ಐದು ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮುಂದೆ ಇದ್ದಾರೆ. ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಇವರಿಗೆ ವಿರುದ್ಧವಾದಂತಹ ವಾತಾವರಣ ಇದೆ. ಡಿ ಕೆ ಸುರೇಶ್ ಅವರಿಗೆ ಅವ್ರು ಇಷ್ಟೇ ಎಲ್ಲ ಬಾಯಿಂದ ಮಾತಾಡಿದ್ರೆ ಅವರು ಕಣ್ಣಿಂದ ಮಾತಾಡ್ತಾರೆ. ಎಲ್ಲಿಂದ? ಕಣ್ಣಿಂದ. ಅವರು ಕಣ್ಣು ಉಪ್ಪಿಂದ, ಕಣ್ಣು ಉಪ್ಪಲ್ಲಿ ಮಾತಾಡ್ಸೋದು. ಅಧಿಕಾರಿಗಳ ವರ್ಗ ಇಡೀ ಜಿಲ್ಲೆನಲ್ಲಿ ಎಷ್ಟು ನೊಂದೋಗಿದೆ ಅಂದ್ರೆ, ಅವ್ರು ಮಾತಾಡ್ತಕ್ಕಂಥ ರೀತಿ, ಅವ್ರು ನಡ್ಕೊಳ್ತಕ್ಕಂಥ ರೀತಿಗೆ ಇಡೀ ಜಿಲ್ಲೆಯ ಅಧಿಕಾರಿಗಳು ಇವತ್ತು ಇವ್ರ ವಿರುದ್ಧ ಇದ್ದಾರೆ. ಇಡೀ ಜಿಲ್ಲೆನಲ್ಲಿ ಇವತ್ತು ಜನಸಾಮಾನ್ಯರು ಅವರು, ನಾನು ಕೇಳ್ತಾ ಇದ್ದೆ ಇವತ್ತು ಎಲ್ಲ ಕಡೆ ಕೇಳ್ತೀನಿ, ಡಿ ಕೆ ಸುರೇಶ್ ನಿಮ್ಮ ಊರಿಗೆ ಬಂದಿದ್ರಾ, ಎಂ ಪಿ ಆಗಿ ಏನ್ ಕೆಲಸ ಮಾಡಿದ್ದಾರೆ, ಎಂ ಪಿ ಗ್ರಾಂಟ್ ಅನ್ನ ಏನ್ ಮಾಡಿದ್ದಾರೆ, D K D K S trust ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡು ಕುಡಿ ನೀರು ಘಟಕ ಮಾಡಿ ಚೈನಾದಿಂದ ಮಿಷಿನ್ ತಂದು ಹಾಕ್ಸಿರೋದು ಬಿಟ್ರೆ ಈಗ ಈಗ ಎಲ್ಲಾ ಕಡುವೆ ಬಸ್ ಸ್ಟ್ಯಾಂಡ್ಗಳು ಮಾಡ್ಬಿಟ್ಟಿದ್ದಾರೆ ಕೊನೆಯಲ್ಲಿ. ಇಷ್ಟು ವರ್ಷ ಯಾಕೆ ಕಡೆ ಮಾಡ್ಲಿಲ್ಲ? ಇಷ್ಟು ವರ್ಷ ನಿಮ್ ಸೇವೆ ಏನು ಈ ನಾಡಿಗೆ? ಬಂಧುಗಳಿಗಿಂತ ನೂರೆಂಟು ಪ್ರಶ್ನೆಗಳು ಇವತ್ತು ಜಿಲ್ಲೆ ಜನ ಹಾಕೊಂಡಿದ್ದಾರೆ. ಆದ್ರೆ ಒಂದು ವಿಚಾರ ಹೇಳ್ತೀನಿ, ಒಂದ್ಸತಿ ಜೆಡಿಎಸ್ ಸಹಾಯ ಮಾಡಿ ಎಂ ಪಿ ಆಗಿದ್ದೀರಿ, ಒಂದ್ಸತಿ ಬಿಜೆಪಿ ಸಹಾಯ ಮಾಡಿ ಎಂ ಪಿ ಆಗಿದ್ದೀರಿ. ಬಿಜೆಪಿ ಅಂದ್ರೆ ನಾನು ವೈಯಕ್ತಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ಮಾಡಿ, ಆದ್ರೆ ಈ ಸಾರಿ ಜೆಡಿಎಸ್ ಬಿಜೆಪಿ ನಿಮ್ಮ ದೌರ್ಜನ್ಯದ ವಿರುದ್ಧ ಒಂದಾಗಿದ್ದಾವೆ. ನೀವು ನೂರಕ್ಕೆ ನೂರು ಭಾಗ ಈ ಚುನಾವಣೆಯಲ್ಲಿ ಸೋಲ್ತೀರಿ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ಇವತ್ತು ಡಾಕ್ಟರ್ ಮಂಜುನಾಥ್ ಅವರಂತ ಸಂಭಾವಿತ ವ್ಯಕ್ತಿ, ಡಾಕ್ಟರ್ ಮಂಜುನಾಥ್ ಅವರು ಗೆದ್ರೆ ಬರೀ ಎಂ ಪಿ ಆಗಲ್ಲ, ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ಅವರು ಅವರೊಬ್ರು ಸಚಿವರಾಗಿ ಕೆಲಸ ಮಾಡ್ತಾರೆ. ಅದು ಆರೋಗ್ಯ ಆರೋಗ್ಯದ ವಿಚಾರದಲ್ಲಿ ಅವರಿಗೆ ಹೆಚ್ಚಿಗೆ ಆಸಕ್ತಿ ಇದೆ. ಅದನ್ನ ಅಮಿತ್ ಶಾ ಅವರು ಚನ್ನಪಟ್ಟಣಕ್ಕೆ ರೋಡ್ ಶೋ ಬಂದಾಗ ಹೇಳಿದ್ರು, ಅವ್ರಿಗೆ ತುಂಬಾ ಭವಿಷ್ಯ ಇದೆ ರಾಜಕಾರಣದಲ್ಲಿ, ತುಂಬಾ ಒಳ್ಳೆಯವರು ಇವರು, ನಾವು ಮುಂದಿನ ದಿನಗಳಲ್ಲಿ ಉತ್ತಮವಾದ ಅವಕಾಶ ಕೊಡ್ತೀವಿ ಅಂತೇಳಿ. ಹಾಗಾಗಿ ನೀವು ಹಾಕ್ತಕ್ಕಂಥ ಓಟು ಬರೀ ಎಂ ಪಿಗಲ್ಲ, ಕೇಂದ್ರದ ಒಬ್ಬ ಸಚಿವರಾಗ್ಲಿಕ್ಕೆ ಅವಕಾಶ ಇರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ನೀವು ಓಟ್ ಹಾಕ್ತಾ ಇದ್ದೀರಿ, ಅವರನ್ನ ಗೆಲ್ಲಿಸ್ಕೊಡ್ಬೇಕು. ಕನಕಪುರದ ಜನ ಧೈರ್ಯವಾಗಿ ಚುನಾವಣೆ ಮಾಡಿ. ಏನಾಗ್ಬಿಡ್ತದ್ರಿ ಅಮ್ಮಮ್ಮ ಅಂದ್ರೆ, ಆ ನಮ್ಮನ್ನೇನು ಅಣ್ಣ ತಮ್ಮ ಸೇರ್ಕೊಂಡು ನಮ್ಮನ್ನ ಹೊಡೆದಾಕ್ಬಿಡ್ತಾರೇನ್ರಿ? ಜೀವನದಲ್ಲಿ ಜನಗಳಿಗೋಸ್ಕರ ಏನ್ ಮಾಡೋಕ್ಕೂ ಸಿದ್ಧವಾಗಿರ್ಬೇಕು. ಈ ಚುನಾವಣೆ ಧರ್ಮ ಯುದ್ಧ, ಈ ಚುನಾವಣೆ ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೀತಕ್ಕಂಥ ಯುದ್ಧ. ನೀವು ಬೀದಿಗೆ ಬರಬೇಕು, ಈ ಚುನಾವಣೆಯಲ್ಲಿ ಹೋರಾಟ ಮಾಡಬೇಕು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಗೆಲ್ಲಿಸಬೇಕು ಅಂತ ಹೇಳ್ತಾ, ಈ ಒಂದು ಸಭೆಯಲ್ಲಿ ಇಷ್ಟೊತ್ತಾದ್ರೂ ಊರಿಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇದೆಯೋ ಇಲ್ವೋ, ಹೆಂಗ್ ಬಂದ್ರೋ ಎಲ್ಲಿ ಎಲ್ಲಿ ಇರ್ತೀರೋ, ಆದ್ರೆ ಅಭಿಮಾನ ಪ್ರೀತಿಯಿಂದ ದೇವೇಗೌಡರು ನೋಡ್ಲಿಕ್ಕೆ ಅವ್ರ ಮಾತು ಕೇಳಕ್ ಬಂದಿದ್ದೀರಿ. ಹಾಗಾಗಿ ನಿಮ್ಗೆಲ್ಲರಿಗೂ ನಿಮ್ ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಟೌನ್ ಅಧ್ಯಕ್ಷರು ಬಂದು ನಾನು ಕೇಳಿ ನೋಡಿ ಹೆಂಗ್ ಮಾತಾಡಿಸ್ತಾರೆ. ಏನಂದ್ರು ಟೌನ್ ಅಧ್ಯಕ್ಷರು ಅಂದ್ರೆ, ಅಣ್ಣ ಎಲ್ಲಾ ಕಡೆ ದುಡ್ಡು ಕಣ ವಿಪರೀತ ಖರ್ಚು ಮಾಡ್ತಾವ್ರೆ ಕಣಣ್ಣ, ಬೆಂಗಳೂರಿನಲ್ಲಿ ಬಂದಿರ್ತಕ್ಕಂಥ ದುಡ್ಡೆಲ್ಲ ತಗೊಂಡ್ ಬಂದು ಗೆಲ್ಲೇಬೇಕು ಅಂತ ಆಟಕ್ಕೆ ಬಿದ್ಬಿಟ್ಟವ್ರ ಕಣಣ್ಣ, ಇವ್ರ ದುಡ್ಡಿನ ಮುಂದೆ ನಾವೇನು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ ತಾಲೂಕೆಲ್ಲ ಮಾತಾಡ್ಕೋತಾರೆ. ನಮ್ ತಾಲೂಕಲ್ಲಿ ಜಿಲ್ಲಾ ಪಂಚಾಯತಿಗೆ ಒಬ್ಬೊಬ್ಬ ಎಂ ಎಲ್ ಎಗಳು ಹಾಕ್ಬಿಟ್ಟಿದ್ದಾರೆ, ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೊಂದು ಪ್ಲಾನ್ ಮಾಡ್ದು, ಆಯ್ತಣ್ಣ ಇದು ಧರ್ಮ ಅಧರ್ಮದ ಯುದ್ಧನೇ ಆಗ್ಲಿ, ಭಗವಂತ ಏನ್ ಮಾಡ್ತಾನಾಗ್ಲಿ, ಅದಕ್ಕೊಂದು ನಮ್ ಜನ ಎಲ್ಲ ಮಾತಾಡ್ತಾ ಸ್ಲೋಗನ್ ಹೇಳ್ತಾರೆ, ಡಿ ಕೆ ಸಿ ನೋಟು ಡಾಕ್ಟರ್ಗೆ ಅಷ್ಟೇ, ಅಷ್ಟೇ ದುಡ್ಡಿದು. D K C note, D K C note. ಅಣ್ಣ, ಇದು ಧರ್ಮದ ದುಡ್ಡಲ್ಲ. ಪ್ರಾಮಾಣಿಕವಾಗಿ ಚುನಾವಣಾ ಇವತ್ತು ವ್ಯವಸ್ಥೆಯಲ್ಲಿ ತೊಂಬತ್ತು ಲಕ್ಷನ ಒಂದು ಕೋಟಿನ ಏನೋ ಖರ್ಚು ಮಾಡಬೇಕು ಅಂತ ನಿಗದಿ ಮಾಡಿದೆ ಚುನಾವಣಾ ಆಯೋಗ. ಇವರು ಸಾವಿರಾರು ಕೋಟಿ ಖರ್ಚು ಮಾಡ್ತಾರಲ್ಲಣ್ಣ, ಅಧಿಕಾರದ ದಾಹ ಎಷ್ಟಣ್ಣ ಇದೆ ಇವ್ರಿಗೆ. ಹಂಗಾಗಿ ನಮ್ ಜನ ಇವತ್ತು ಯಾರು ದುಡ್ಡು ಕೊಡ್ಲಿ, ಅವ್ರು ಎಷ್ಟಾರ ಕೊಡ್ಲಿ, ಅದೇನೋ ನಮ್ ನಮ್ ತಾಲೂಕಲ್ಲಿ ಎಷ್ಟೆಷ್ಟೋ ಜಾಸ್ತಿ ಕೊಡ್ತಾರಂತ ಎಷ್ಟು ವಾರ ಕೊಡ್ಲಿ. ಇವತ್ತು ಸ್ಲೋಗನ್ ಶುರು ಮಾಡ್ಬಿಟ್ಟಿದ್ದೀವಿ. ಶಿವಕುಮಾರ್ ತಾವು ದುಡ್ಡಿದೆ, ಶಿವಕುಮಾರ್ ತಾವು ಗರ್ವ ಇದೆ, ಶಿವಕುಮಾರ್ ಹತ್ರ ಅಹಂಕಾರ ಇದೆ, ಅಧಿಕಾರದ ಮದ ಇದೆ. ನಮ್ಮ ಹತ್ರ ಜನ ಇದ್ದಾರೆ, ನಮ್ಮ ಹತ್ರ ಪ್ರೀತಿ ಇದೆ, ಹೃದಯವಂತ ಡಾಕ್ಟರ್ ಇದ್ದಾರೆ. ನಮ್ಮ ಓಟು ಡಾಕ್ಟರ್ಗೆ, ನಮ್ಮ ಓಟು ಡಾಕ್ಟರ್ಗೆ. ನಮಸ್ಕಾರ ಬಂಧುಗಳೇ, ನಮಸ್ಕಾರ. ಡಾಕ್ಟ್ರು ಬೂತ್ ಒಳಗಡೆ ಹೋದ್ರೆ ಮಂಜುನಾಥ್ ಅಂತ ಬೇಕಾದಷ್ಟು ಜನ ಹಾಕ್ಬಿಟ್ಟಿದ್ರು, ಎಲ್ಲ ತೆಗಿಸ್ತೋ, ಒಬ್ರು ಮಾತ್ರ ತಪ್ಪಿಸ್ಕೊಂಡ್ರು ಇರ್ಲಿ. ಆದ್ರೆ ಆ ಹೋದ್ರೆ ಒಳಗಡೆ ಹೋದ್ರೆ ಮೊದಲನೇ ಕ್ರಮ ಸಂಖ್ಯೆ ಡಾಕ್ಟ್ರು, ಮೊದಲನೇ ಕ್ರಮ ಸಂಖ್ಯೆ ಒಂದು, ಕ್ರಮ ಸಂಖ್ಯೆ ಒಂದು, ಕಮಲದ ಗುರುತು ಡಾಕ್ಟರ್ ಸಿ ಎನ್ ಮಂಜುನಾಥ್. ಇವ್ರಿಗೆ ಎಲ್ಲಿ ಹುಡ್ಕ ಸುಂದರಪ್ಪ ಅವರು ತೆನೆ ಉತ್ತಮ ಮಹಿಳೆ ಇರಲ್ಲ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಒಟ್ಟಾಗಿ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು. ಕೆಲವು ಕ್ಷೇತ್ರ ತೆನೆ ಉತ್ತಮ ಮಹಿಳೆ, ಕೆಲವು ಕ್ಷೇತ್ರ ಬಿಜೆಪಿ ಸಿಂಬಲ್ ಚುನಾವಣೆ ಆಗ್ತದೆ. ನಮ್ಮ ಕ್ಷೇತ್ರದಲ್ಲಿ ತೆನೆ ಹೊತ್ತ ಮಹಿಳೆ ಆ ಒಂದು ಬಾಕ್ಸ್ ಅಲ್ಲಿ ಇರುವುದಿಲ್ಲ. ಆ ಬಾಕ್ಸ್ ಅಲ್ಲಿ ಹುಡುಕಕ್ಕೆ ಹೋಗ್ಬೇಡಿ. ಮೊದಲನೇ ಕ್ರಮ ಸಂಖ್ಯೆ ಡಾಕ್ಟರ್ ಸಿ ಎನ್ ಮಂಜುನಾಥ್.